ಎಲ್ರು ಹೆಂಗಿದ್ದೀರಿ? ಜೋಶು ಸಾಲ್ತಾ ಇಲ್ಲ, ಹತ್ತುವರೆ ಆಯ್ತು. ಎಲ್ರು ಊಟ ಮಾಡಿದ್ರಾ? ಮಾಡಿಲ್ವಾ? ಯಾರ್ಯಾರು ಊಟ ಮಾಡಿಲ್ಲ ಕೈ ಎತ್ತಿ ನೋಡೋಣ. ಕೈ ಇಳಿಸಿ. ಯಾರ್ಯಾರು ಊಟ ಮಾಡಿದ್ರಿ ಕೈ ಎತ್ತಿ. ಯಾರು ಊಟ ಮಾಡಿಲ್ಲ. ನಾನ್ ಕೊಡಿಸ್ಬೇಕು ಅಂತನಾ? ಹಂಗಾದ್ರೆ ನೀವು ಊಟನೇ ಮಾಡಲ್ಲ. ಈಗ ಇನ್ನೊಂದು, ಯಾರ್ಯಾರು ಚೆನ್ನಾಗಿದ್ರ ಕೈ ಎತ್ತಿ ನೋಡೋಣ. ಅಂದ್ರೆ ಇನ್ ಮಿಕ್ಕದವ್ರು ಚೆನ್ನಾಗಿಲ್ಲ. ಯಾರ್ಯಾರು ಚೆನ್ನಾಗಿಲ್ಲ ಕೈ ಎತ್ತಿ ನೋಡೋಣ. ಲೇ, ಪ್ರಶ್ನೆ ಅರ್ಥ ಮಾಡ್ಕೊಂಡ್ ಕೈ ಎತ್ತರು. Thank you. ಅಣ್ಣ ಅಕ್ಕ ಮಾತ್ರ ಯಾವುದಕ್ಕೂ ಕೈ ಎತ್ತಿಲ್ಲ. ಹಂಗಾಗಿ ಮೌನಂ ಸಮ್ಮತಿ ಲಕ್ಷಣಂ ಅಂತ ಪ್ರಶ್ನೆಗೆ ಆನ್ಸರ್ನೇ ಕೇಳಲ್ಲ. ಅಣ್ಣ ನಮಸ್ಕಾರ ಅಣ್ಣ. ಒಂದು ಮೊಬೈಲ್ ನೋಡಿ, ಇಲ್ಲ ಕಾರ್ಯಕ್ರಮ ನೋಡಿ. ಅಣ್ಣ ಆರಾಮಣ್ಣ? ಎಲ್ರಿಗೂ ನಮಸ್ಕಾರ. ವರ್ತೂರಿಗೆ ಬಂದ್ಬಿಟ್ರೆ ಒಂದು ಹ್ಯಾಪಿ. ಯಾಕೆ ಹೇಳಿ? ಫ್ರೆಂಡು ವರ್ತೂರ್ ಸಂತೋಷ್ ಅಣ್ಣ ನೋಡಿ, ಕಳೀತಾ ಕಳೀತಾ ವರ್ತೂರ್ ಸಂತೋಷ್ ಅಣ್ಣ ನಾನು ಬಿಗ್ ಬಾಸ್ಗೆ ಹೋಗಿ ಎರಡು ವರ್ಷ ಮುಗ್ದೇ ಹೋಗ್ಬಿಡ್ತು. ಈಗಾಲೇ ಸೀಸನ್ ಟ್ವೆಲ್ ಬಂದ್ಬಿಡ್ತು. ಆದ್ರೂ ವರ್ತೂರ್ ಸಂತೋಷ್ ಅಣ್ಣ ನಮ್ಮನ್ನ ಫ್ರೆಂಡ್ಶಿಪ್ ಇನ್ನೂ ಜನ ಮರ್ತೇ ಇಲ್ಲ. ಅದೇ ವಿಶ್ವಾಸ ಇದೆ, ಅದೇ ಪ್ರೀತಿ ಇದೆ. ಬರ್ಲೇ ನಮ್ ವರ್ತೂರ್ ಸಂತೋಷ್ ಅಣ್ಣಂಗೆ ಒಂದು ಜೋರ ಚಪ್ಪಾಳೆ. Thank you, thank you. ನೋಡಿ, ಮನುಷ್ಯ ಏನಣ್ಣ, ಮನುಷ್ಯ ನಗಬೇಕು, ನಗುತ್ತಾ ಇರಬೇಕು, ಆರೋಗ್ಯದಿಂದಿರ್ಬೇಕು. ಅವಾಗಷ್ಟೇ ಯಶಸ್ಸು, ಶ್ರೇಯಸ್ಸು, ಆರೋಗ್ಯ ಎಲ್ಲ ಜೊತೆಲಿರ್ತದೆ. ಏನಣ್ಣ? Thank you ಕಣ, ಇಷ್ಟು ಹೇಳಿದ್ಮೇಲೆ ಮೊಬೈಲ್ ಇಟ್ಟಿದ್ಕೆ. ನೋಡಿ, ಬಡವ ಶ್ರೀಮಂತ ಅಂತ ಭೇದ ಭಾವ ತೋರ್ದನೆ ಫ್ರೀಯಾಗಿ ಸಿಗೋ ಒಂದು ಒಡವೆ ಯಾವ್ದಾದ್ರು ಇದ್ರೆ ಅದು ನಗು ಮಾತ್ರ. ಮನುಷ್ಯ ನಗಬೇಕು, ನಗ್ತಾ ಇರ್ಬೇಕು, ಆರೋಗ್ಯದಿಂದಿರ್ಬೇಕು. ಅದೇ ನನ್ನ ಪಾಲಿಸಿ. ನಿಮ್ಗಳ ಪ್ರೀತಿ ಇರೋವರೆಗೂ ನಗಿಸ್ತಾ ಇರ್ತೀನಿ. ಏನಂತೀಯಕ್ಕ? ಏನ್ ಟೆನ್ಷನ್ ತಗೋಬೇಡ, ಒಂದ್ಸರಿ ಜೋರ ನಕ್ಬಿಡು. ಅದ್ಯಾಕೆ ತಲೆ ಮೇಲೆ ಕೈ ಎತ್ಕೊಂಡ್ ಕುಂತಿದ್ಯಾ ಕಾಣಿ? ಏನಾಯ್ತು? ಹೋಗ್ಲಿ, ಓಕೆನಾ? ಆರಾಮ? ಪಕ್ಕನಾ? ಅಣ್ಣ, ನಂದೊಂದು ಸಣ್ಣ ಕಾಂಪಿಟೇಷನ್ ಅಣ್ಣ. ಎಲ್ಲಿ ಬಂದ್ರುವೆ ಒಂದ್ ಮಿಮಿಕ್ರಿ ಮಾಡ್ತೀನಿ. ಆ ಮಿಮಿಕ್ರಿ ಕಂಡು ಹಿಡಿದವ್ರಿಗೆ ಐದು ಸಾವಿರ ಬಹುಮಾನ ಅಣ್ಣ. ಇಲ್ಲೇ ಪಟ್ಟಂತ ಇಲ್ಲೇ ಕೊಟ್ಟು ಕಳಿಸ್ಬಿಡ್ತೀನಿ ಅಣ್ಣ. ನಾನು ಮಡಿಕೊಳ್ಳೋದೇ ಇಲ್ಲ. ಏನಣ್ಣ? ಇಲ್ಲ ಇಲ್ಲ, ಪಕ್ಕ ರೆಡಿನಾ? ಒಂದೇ ಮಿಮಿಕ್ರಿ ಕಂಡಿಡ್ದವ್ರಿಗೆ ಐದು ಸಾವಿರ, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ನಮ್ಮ ಮಂಜಣ್ಣ ಆರ್ಗನೈಸ್ ಮಾಡೋರಲ್ಲ, ನಮ್ಮ ಮಂಜಣ್ಣ ಅವ್ರ ಕೈಲಿ ಬೇಕಾದ್ರೆ ಸಾಲ ಇಷ್ಟು ಕೊಟ್ಟು ಕಳ್ಸೋದಲ್ಲಿ ಕೊಟ್ಟು ಕಳಿಸ್ತೀನಿ, ಆಯ್ತಾ?
ಅಯ್ಯಯ್ಯೋ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಎತ್ತೋ ಸೊರೆ ಎತ್ತೋ ಸೊರೆ, ಒಂದು ತುಂಬಂಗಿಲ್ಲ, ಇದು ಸುರಿಯಂಗಿಲ್ಲ. ಬಂದ್ಬಿಟ್ರ ಬಂದ್ಬಿಟ್ರ, ನಂದು ಪ್ಯಾಟೆ ಡಾಕ್ಟ್ರು ಬಂದ್ಬಿಟ್ರ. ಇವಾಗ ಕಣ್ಣು ಸಕಲಾಚಾರಿ ಅಂದ್ರೆ ಸುಮಕೇನಾ? ಯಾರ್ದು? ಆ ನಂದು. ನಿಮ್ಮಂತರಿರೋವರೆಗೂ ನನ್ನ ಮಿಮಿಕ್ರಿ ಬೆಲೆನೇ ಸಿಗಲ್ಲ. ಅದನ್ನ ಹೇಳಕ್ಕೆ ಅಂತಾನೆ ಮುಂದೆ ಕೂರ್ಸೋರು ಕನ್ನಡಕ ಕೊಟ್ಟು. ಯಾರ್ದು? ಯಾರ್ದವ? ಹಾ ಬನ್ನಿ, ವರ್ತೂರ್ ಸಂತೋಷ್ ಅವ್ರದ್ದು. ದೇವ್ರನ್ನ ಎಂತೆಂತ ಅದ್ಭುತ ನೋಡಿದೀನಿ. ಈ ಕಡೆ ವರ್ತೂರ್ ಸಂತೋಷ್ ಅವ್ರಂದ್ರೆ ಅಲ್ಯಾರೋ ಉಮಾಶ್ರೀ ಮೇಡಮ್ದು ಅಂತ. ಆ ನನ್ ಮಿಮಿಕ್ರಿ ಈ ಮಟ್ಟಕ್ಕೆ ಆಗೋಗ್ಬಿಡ್ತಾರಣ್ಣ. ಯಾರ್ದಕ್ಕ? ಅಕ್ಕ ಯಾರ್ದು? ಬಾರಕ್ಕ ಇಲ್ಲಿ. ಅಕ್ಕ ಇದನ್ನ ಗೆದ್ದವ್ರೆ ಅಕ್ಕಂಗೆ ಈಗ ಬಹುಮಾನ. ಬಾರಕ್ಕ, ಎದ್ ಬಾರಕ್ಕ, ಎದ್ ಬಾರಕ್ಕ, ಬಾರಕ್ಕ ಇಲ್ಲಿ ಗಂಟೆ ಬಾರಕ್ಕ ಇಲ್ಲಿ. ಆಹಾ ಹಾ ಹಾ, ದುಡ್ಡು ಅಂದ್ರೆ ಕುಂತಿರೋ ಜಾಗನ ಬಿಟ್ಟು ಓಡ್ ಬತ್ತಿದೆಯಲ್ಲ ತಾಯಿ. ಆ ದುಡ್ಡು ಬಂದಿಲ್ವಾ? ಯಾರ್ದು ಯಾರ್ದು ಮಿಮಿಕ್ರಿ? ಕೃಷ್ಣಣ್ಣಂದು. ಯಾ ಕೃಷ್ಣಣ್ಣಕ್ಕ? ಅಕ್ಕಂಗ್ ಹೊಡಿರೋ ಜೋರ ಚಪ್ಪಾಳೆ. ಅಕ್ಕ ದುಡ್ಡಕ್ ಬಂದಿಲ್ಲ, ಸ್ವಾಭಿಮಾನಕ್ ಬಂದಿದೆ. ಅಕ್ಕಂಗ್ ದುಡ್ಡು ಬೇಕಾಗಿಲ್ಲ ಅಲ್ವಾ ಅಕ್ಕ? ಆ ದುಡ್ಡು ಬೇಕಾ? ಹಂಗಾರೆ ನೀವೇ ಕೊಡಿ. ಅಕ್ಕ ದುಡ್ಡು ಕೊಡಲ್ಲ, ದುಡ್ಡು ತಗೊಳ್ಳೋದಿಲ್ಲ.
ಸಂತು ಸಂತು
ಅಕ್ಕ ನಡಿ. ಹಾ ಹಾ ಅಕ್ಕಂಗ್ ಒಳ್ಳೇದಾಗ್ಲಿ. ಹಿಂದ್ಗಡೆ ಒಂದ್ ಸ್ವಲ್ಪ ಗುಟ್ರಾಗ್ತವ್ರೆ, ಬೇಗ ಬನ್ನಿ ಸ್ಟೇಜ್ಗೆ ಅಂತ. ಈಗ ಅಣ್ಣ ಬಿಗ್ ಬಾಸ್ಗೆ ಹೋಗಿದ್ನಲ್ಲ ಹೋದ್ ವರ್ಷ, ನನ್ನ ಹೆಂಡತಿ ಹೋಗಿದ್ಲಲ್ಲ, ಏನ್ ಸಿಕ್ಕಾಬಟ್ಟೆ ಅವಳಿ ಕನ್ನಡ ಅವಳದು ಅವಾಜ್ ಏನು, ಏಯ್ ಕಾಪಿ ತಗಬಾ ಅಂತ ಗತ್ತಲಿ. ಅದು ನನ್ಗೆ ಅಣ್ಣ ಯಾರೋ ಕಾಂಜಿ ಪಿಂಜಿಗೆ ಹೇಳಿದ್ರೆ ಪರವಾಗಿಲ್ಲ ಅಣ್ಣ, ನಾನ್ ತುಕಾಲಿ ಅಣ್ಣ ಎತ್ತೊಂದ್ ಬುಟಾಣ ತಲೆಗೆ ಗರ್ರ ಅಂತ ತಿರುಗಮ್ಮ ಬಿದ್ದ್ಬಿಟ್ಲು ಅಣ್ಣ. ಹೆಂಡ್ತಿನ ಹೆಂಗ್ ಕಂಟ್ರೋಲಲ್ಲಿ ಇಟ್ಟಿದ್ದೀನಿ ಅಂದ್ರೆ, ಬರೀ ನಾನು ಮನೆ ಒಳಗೆ ಕಾಲಿಕ್ಕಿದ್ರು ಸಾಕಣ, ಘಟ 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 ನಡುಕ್ತಾಳೆ ಹಂಗೆ. ಏನು ಏ ಬಾರಕ ಅವೆಲ್ಲ ಇದ್ದಿದೆಯಾ
ಹ್ಞೂ, ಆಮೇಲೆ
ಅಣ್ಣ? ನೀನ್ ಏನೇ ಹೇಳಣ, ಹೆಂಡತಿ ಚೆನ್ನಾಗಿದ್ರೆ ಸಂಸಾರ ಚೆನ್ನಾಗಿರುತ್ತೆ.
ಹೆಂಡತಿನ ದೇವ್ರ ತರ ನೋಡ್ಬೇಕು.
ಅದೇನೋ ತಲೆಗೊಡ್ದೆ ಗರ್ರಂತ ತರಗ್ ಬಿದ್ದು ಕೆಳಗಡೆ ಬಿದ್ದೆ ಹೋದ್ಲು ಅಂದೆ.
ಇಲ್ಲ, ತಲೆ ಕೊಡ್ದಾಗ ನಾನ್ ಬಿದ್ದೆ ಅಂದೆ. ಏನಣ್ಣ, ಏ ಆ ಕನ್ನಡಕ ಹಾಕೊಂಡಿದ್ಯಲ್ಲ, ಏನಾರು ಹೇಳು. ಹಾ.
ಇವ್ರು ಯಾರು ನಂಬಲ್ಲ, ಯಾಕಂದ್ರೆ ಎಲ್ಲ ನಿಮ್ ಕಡೆರೆಯ. ಹಿಂಗೆ ಅಂದ್ರಕ್ಕ ಇವನು.
ಆಹಾ, ಒಂದ್ ಸಂಸ್ ಅಲ್ಲ ಅಲ್ಲ, ಆಗ ದುಡ್ಡಿಗೆ ಬಂದೆ ಅನ್ಕಂಡೆ ಕಣಕ ನಿನ್ನ.
ಮಕ್ಳು ಮಕ್ಳು ಸಮೇತ ಹೇಳ್ತಾವಿಲ್ಲ ಅಂತ.
ಒಂದ್ ಸಂಸಾರ ಒಡೆಯ ಕುಂತಿದ್ಯ ಅಂತ ಗೊತ್ತಿತ್ತಿಲ್ಲ.
ಅಂದ್ರೆ
ಹೆಂಗ್ ಕೈ ಎತ್ತಿ ಹೇಳ್ತೀಯ ನೋಡ ಹಂಗೆಯ.
ಅಂದ್ರೆ ಇಷ್ಟೊತ್ತಕ ನೀನ್ ಇಲ್ಲಿ ನಿಂತ್ಕೊಂಡ್ ಬೈತಿದ್ದೆ ನನ್ನನ್ನ.
ಏ ಬೈತೈತೆ, ಹೊಗಳ್ತೈತೆ ಕಣೆ.
ನೀನು ಒಗಳ ಮುಖನ, ನಿನ್ ಮುಖ ನೋಡು ಒಗಳದ, ನಿನ್ ಮಕ ಮುಚ್ಚ ಅಂದಾರ.
ಹಾ ಲೇ, ಇವತ್ತು ಇಷ್ಟೊಂದ್ ಜನ ಬಂದವ್ರೆ, ಇದು ನಮ್ ವರ್ತೂರ್ ಸಂತೋಷಣ್ಣ ಇರೋ ವರ್ತೂರು. ಇಲ್ಲಿ ಇರೋರೆಲ್ಲ ನಮ್ಮವ್ರೆ. ಇಲ್ಲಿ ನೀನ್ ಏನ್ ಕೇಳಿದ್ರು ಈಡೇರ್ತೀನಿ, ಕೇಳೆ.
ಇಷ್ಟು ವರ್ಷನೇ ಏನು ದಬಾಕಿಲ್ಲ, ಇವತ್ತು ಈಡೇರಿಸ್ಬಿಡ್ತೀಯ, ಇದನ್ನ ನಾನು ನಂಬೇಕು.
ಏ ಇಲ್ಲಿ ನಮ್ಮ ಕುಪ್ಪಿ ಮಂಜಣ್ಣ ಅವ್ರೆ, ಕುಪ್ಪಿ ಮಂಜಣ್ಣ ಮೇಲೆ ಆಣೆಗ್ಲೂನು ನೀನ್ ಏನ್ ಕೇಳಿದ್ರು ಈಡೇರ್ತೀನಿ, ಕೇಳೆ.
ನಿಜವಾಗ್ಲೂ ಏನ್ ಕೇಳಿದ್ರು ಆಣೆ ಬೇರೆ ಇಟ್ಬಿಟ್ಟೆ.
ಏ ನಮ್ಮ ಮಂಜಣ್ಣ ತುಂಬಾ ಗಟ್ಟಿಯಾಗವ್ರು, ಎಷ್ಟ್ ಬೇಕಾದ್ರೂ ಕೊಡ್ತಾರೆ. ಏನಣ್ಣ ಕೇಳೆ, ನಮ್ಮ ಮಂಜಣ್ಣ ಮೇಲೆ ಆಣೆಗ್ಲು ಈಡೇರ್ತೀನಿ ಕೇಳೆ.
ಅಣ್ಣ ಈಗ್ಲೇ ಹೇಳ್ತಿದ್ದೀನಿ, ಈ ಆಣೆಗೂ ನನಗೂ ಸಂಬಂಧ ಇಲ್ಲ. ಒಡೆಯದಾರ ಇವನು ಒಬ್ಬಂಗೆ ಹೊಡೀರಿ, ದಯವಿಟ್ಟು ನನ್ನ ವಾಪಸ್ ಕಳಿಸ್ಕೊಡಿ. ನಾನು ಆಣೆ ಇಡಕ್ಕೆ ಹೇಳಲಿಲ್ಲ, ಈ ನನ್ ಮಗನೇ ಆಣೆ ಇಡ.
ಎಲ್ಲಾದ್ರೂ ಗಂಡ ಚೆನ್ನಾಗಿರ್ಲಿ ಅನ್ನೋರು ನೋಡಿದ್ದೀನಿ, ಗಂಡಂಗ್ ಹಿಡ್ಕೊಂಡ್ ತದುಕಿ ಅನ್ನೋರು ಇವಳು ಒಬ್ಳನ್ನೇ ನೋಡ್ತಾ ಇರೋದು.
ನಾನು ಹೇಳಿದ್ನ ಆಣೆ ಇಡಕ್ಕೆ?
ಏ ಕೇಳೆ ಕೇಳೆ, ಏನ್ ಬೇಕಾದ್ರೂ ಕೇಳೆ. ಅಣ್ಣ ನಿಮ್ಮ ಹೆಸರೇನಣ್ಣ?
ಹ್ಞೂ
ನರಸಿಂಹರಾಜು ಅವರಾ? ಏ ಏನೇನು ಹೇಳ್ಬೇಡ್ರಪ್ಪ ಮೇಲೆ, ಏನೇನು ಏನ್ರಣ್ಣ ಹೆಸರು? ಅಣ್ಣ ನಂಗೆ ಕಾಣಿಸ್ತಾ ಇದ್ದೀನಣ್ಣ, ನಿಮ್ ದಮ್ಮ ಇದ್ದೀರಿ ನೀವು. ನನ್ನ ನಂಗೆ ಸುಮ್ಮನೆ ಸೈಲೆಂಟಾಗಿ ನೋಡ್ಬಿಟ್ರೆ ನನ್ಗೇನ್ ಅನಿಸ್ಬೇಕು? ಇರ್ಲಿ, ನಮ್ಮ ಮಂಜಣ್ಣ ಒಬ್ರೇ ಸಾಕು. ಕೇಳೆ ಕೇಳು ಕೇಳು.
ಹೇಳ, ನೀನ್ ಕೊಡ್ತಿರೋ ಬಿಲ್ಡಪ್ ನೋಡಿದ್ರೆ ಇಲ್ಲಿರೋರ್ತ ಭಿಕ್ಷೆ ಬೇಡ ಅಂದ್ರೂ ತಂದು ಕೊಟ್ಬಿಡ್ತೀಯ ಅನ್ಸ್ತದೆ.
ಹಾ
ನಾನು ಅದಕ್ಕೆ ವಸ್ತು ಕೇಳೋದೇ ಇಲ್ಲ.
ಕೇಳು.
ಸಂತು, ನಾನು ಒಂದ್ಸಲ ಎತ್ಕೋ ಸಂತು.
ಹಾ, ಯಾವನ್ನಾದ್ರೂ ರೋಡ್ ರೋಲರ್ನ ಲಿಫ್ಟ್ ಮಾಡ್ತಾನೇನಣ್ಣ? ಎತ್ತಕ್ ಒಂದ್ ಕೆಜಿ ಅವಳ, ಒಂದೂವರೆ ಕ್ವಿಂಟಲ್ ಅವಳೆ. ಎತ್ಬಿಟ್ನೆ ನನ್ ಮನೆಗೆ ಹೋಗ್ಲಾ ಇಲ್ಲ ಹಾಸ್ಪಿಟ್ಲ್ಗೆ ಹೋಗ್ಲಾ?
ಸಮಾಧಾನ. ಹೌದು, ನಾನು ಒಂದೂವರೆ ಕ್ವಿಂಟಲೇ ಇದ್ದೀನಿ, ತಾವೇನು ಸ್ಲಿಮ್ ಆಗಿದೀಯಾ? ಹೊಟ್ಟೆ ನೋಡು, ನನ್ಗಿಂತ ಮೂರಡಿ ಮುಂದಕ್ಕೆ ಬಂದದೆ, ಹೊಟ್ಟೆ ಎಳ್ಕೊಂಡ್ ನಿಂತ್ಕ. ನನ್ಗೆ ಹೇಳ್ತಾವನೆ.
ಏನಣ್ಣ ಈ ಏನಣ್ಣ ಇಷ್ಟೊಂದು ಇನ್ಸಲ್ಟ್ ಮಾಡ್ತಾವ್ರೆ? ಎತ್ತಿ ಎಸ್ಬಿಡ್ತೀನಿ ಅಪ್ಪ. ಸೆಂಟ್ರಲ್ ಮೂರ್ ಕ್ಯಾಮ್ರಾ, ಆ ಕಡೆಗೆ ಹೋಗಿ ನನ್ನ ಹೆಂಡ್ತಿನಲ್ಲಿ ಎಸ್ತು, ನೀವು ಕೆಳಗ್ ಬಿದ್ದು ಹಾಸ್ಪಿಟ್ಲಿಗೆ ಹೋಗೋದು ಯಾಕ್ ಬೇಕು?
ಏಕೆ ಫಸ್ಟು ಎತ್ಕೋ, ಆಮೇಲೆ ಅಲ್ಲಿ ಎಸಿವಂತೆ.
ಹೋಗೋ ಬರ್ಲಿ ಜೋಶು. ಇವತ್ತು ಬರ್ಕಳಿ, ನಾನು ಹೆಂಡ್ತಿನ ಎತ್ತು ಬಿಡ್ತೀನಿ.
ಅಪ್ಪ, ನಾನು ಎತ್ತ ಕೇಳಿದ್ ಈ ಎತ್ಕೊಳಕಲ್ಲಪ್ಪ, ಈ ಎತ್ಕೊಳಕ್ಕೆ.
ಆ ನಾ
ಹೋಗ್ ಹೋಗ್ ಇನ್ನೊಂದ್ಸಲ ಕೊಡ್ತಾರಲ್ಲಿ.
ಇದು ಇದು ಯಾವ್ದಣ್ಣ ಉಳ್ದಿದ್ ಪಳ್ದಿದೆಲ್ಲ ತಿಂದ್ಬಿಡೋಳು ದೆವ್ವಾದಂಗ ಅಳ್ಳಾಡ್ಸಕ್ಕೆ ಆಯ್ತಿಲ್ವಲ್ಲಕ್ಕ.
ನಾನ್ ತಿಂದೆ, ನೀನೇನ್ ಮೂಸ್ ಮೂಸ್ ಸೈಡ್ಗಿಟ್ ಬಂದ ಅಲ್ಲಿ? ನೀನು ತಿನ್ಕಡೆ ತಾನೇ ಬಂದಿದ್ದು.
ಏ ನಿಂಗ್ ನಿಂಗ್ ತಾಕತ್ತಿದ್ರೆ ನನ್ನೆತ್ತೆ ನೋಡೋಣ.
ನನ್ ತಾಕತ್ ಬಗ್ಗೆನೆ ಮಾತು.
ಹಾ
ನಾನೇನಾದ್ರೂ ಇವ್ನ್ ನೆತ್ತಿದ್ರೆ ನಾನು ಇನ್ನೊಂದ್ ಕೇಳ್ತೀನಿ, ಅದು ಈಡೇರಿಸ್ತೀಯಾ?
ಹಾ ಏ ನಮ್ ಕುಪ್ಪಿ ಮಂಜಣ್ಣ ಮೇಲೆ ಆಣೆಗಳು ಈಡೇರ್ತೀನಿ, ಎತ್ತೆ
ಇದೇ ಮಾತು ಸಂತು.
ಎತ್ತು.
ಸರಿ ನಿನ್
ನಿಂಗ್ ಏ ಯಾರು ಕೂಗ್ಬೇಡ್ರಪ್ಪ, ಎತ್ತೆ ಎತ್ಬಿಡ್ತಾಳೆ ಮೇಲೆ. ಈಗ ಕಾರ್ಯಕ್ರಮಕ್ಕೆ ಹೂಡಿ ವಿಜಯಣ್ಣವ್ರು ಬಂದವ್ರೆ. ಅಣ್ಣ ಆರಾಮಣ್ಣ, ದಯವಿಟ್ಟು ಮುಂದೆ ಕುಂತ್ಕೊಳ್ರಣ್ಣ, ನಿಮ್ ನೋಡ್ಬೇಕು ಅಂತಾನೆ ಆಗ್ಲಿಂದ ಕಾಯ್ತಾ ಇದ್ನಣ್ಣ, ಗೊತ್ತಾಯ್ತು. ನಮ್ಮ ಹೂಡಿ ವಿಜಯಣ್ಣವ್ರು ಬಂದವ್ರೆ. ಆ ಆ ಗಜೇಂದ್ರ ತಿಪ್ಸ್ ಅಂದ್ರೆ ಗಜೇಂದ್ರಣ್ಣನು ಬಂದವ್ರೆ. ಹೂಡಿ ವಿಜಯಣ್ಣ, ತಿಪ್ಸಂದ್ರ ಗಜೇಂದ್ರಣ್ಣ, ಇವತ್ತು ಎರಡು ಜನನು ಒಟ್ಟಿಗೆ ನೋಡಂಗಾಗೋಯ್ತು. ಅಣ್ಣ ಕುಂತ್ಕೊಳ್ರಣ್ಣ, ನಿಮ್ ನೋಡ್ಬೇಕು ಅಂತ ಆಗ್ಲಿಂದ ಕಾಯ್ತಾ ಇದ್ದೀನಿ ಅಣ್ಣ. ಆ ನಮ್ಮ Bhargavi L L B Harish ಗೌಡ್ರು ಇದ್ದಾರೆ, ಒಳ್ಳೇದಾಗ್ಲಿ ಅಣ್ಣ. ಅಲ್ಲ ಅವ್ರು ವಿಡಿಯೋ ಮಾಡ್ಕತ್ತವ್ರಲ್ಲ, ನನ್ ನೋಡ್ತಾ ಇಲ್ಲ, ಅದೇ ನಂಗೆ ಬೇಜಾರಾಯ್ತಾ ಇರೋದು. ಯಾರು ಇವ್ರಾ
ಹಾ, ಒಬ್ನೇ ಬಂದಿದ್ದೀನಿ ಅಂದ್ರಲ್ಲ, ಪಕ್ಕದಲ್ಲಿಲ್ವಾ ನಾನು?
ಅಣ್ಣ? ನಿಮಗೆ ಗೊತ್ತಿಲ್ಲ, ಸುಮ್ ಕಿರಣ ರೊಚ್ಚಿಗೆ ಇಳಿಸ್ಬಿಟ್ರೆ ಕ್ಯಾಮ್ರದ ಮೇಲೆ ಎಸ್ಬಿಡ್ತಾಳೆ ಈಗ, ಭಾರಿ ಕಷ್ಟ ಅಣ್ಣ. ಇವಳು ನನ್ನ ಎತ್ತು ಅಂತ ಚಾಲೆಂಜ್ ಕೊಟ್ಟವಳೆ, ನಾನೊಂದು ಚಾಲೆಂಜ್ ಕೊಟ್ಟಿದ್ದೀನಿ, ನಿಂಗೆ ತಕ್ಕತ್ತಿದ್ರೆ ನನ್ನ ಎತ್ತೆ ನೋಡೋಣ. ಇವತ್ತು ನಮ್ಮ ಹುಡಿ ವಿಜಯಣ್ಣ ಎಲ್ಲ ಅವ್ರೆ, ಎತ್ತು ನೋಡೋಣ.
ಸರಿ ಕಣ, ನಾನ್ ನಿನ್ ಎತ್ಕತೀನಿ.
ಹಾ
ಅಕಸ್ಮಾತ್ ನಾನ್ ನಿನ್ ಎತ್ತಿದ್ರೆ ನಾನು ಇನ್ನೊಂದ್ ಆಸೆ ಕೇಳ್ತೀನಿ, ಅದು ಈಡೇರಿಸ್ತೀಯಾ?
ಏ ನೀನ್ ಏನ್ ಕೇಳಿದ್ರು ಈಡೇರಿಸ್ತೀನಿ, ನಾವು ನಮ್ಮ ವಿಜಯಣ್ಣ ಮೇಲೆ ಆಣೆಗಳು ಈಡೇರಿಸ್ತೀನಿ ಕೇಳ.
ಓ, ಇದು ಹೊಸ ಆಣೆ.
ಹಾ
ಅಣೆ, ಇದಕ್ಕಿನ್ನೂ ಒಂದ್ಸಲ ಹೇಳ್ತೀನಿ, ಈ ಆಣೆಗೂ ನನಗೂ ಸಂಬಂಧ ಇಲ್ಲ.
ಓ ನಿಂಗೆ ಸಾಕೈತಲ್ಲ ಧೈರ್ಯ ಅಲ್ಲ, ಗಜೇಂದ್ರಣ್ಣ ಮೇಲೆ ಆಣೆಗಳು ಈಡೇರಿಸ್ತೀನಿ ಕೇಳೆ.
ಏ ಸಂತು, ಒಂದ್ ಆಣೆ ಇಟ್ಟಾಗ ನಂಬಿಕೆ ಇತ್ತು, ಅಯ್ಯೋ ಪಾಪ ಅಂತ ಬಿಟ್ ಕಳಿಸ್ತಾರೆ ಅಂತ.
ಹಾ
ಮೂರ್ ಮೂರ್ ಆಣೆ ಇಟ್ಟಲ್ಲ, ಇವಾಗ ಫಿಕ್ಸು. ಇಲ್ಲಿರೋ ಪೇಪರ್ ಆಯದೆ ನೀನ್ ಇವತ್ತು.
ನಿನಗೆ ಎತ್ತಕ್ಕಾದ್ರೆ ಎತ್ತು, ಇಲ್ಲ ಸೋತೆ ಅಂತವ. ಅಲ್ಲಿ ನಮ್ಮ ವಿಜಯಣ್ಣನ ಕಡೆಯವ್ರು ಬಂದವ್ರೆ, ಮನೆ ರೂಟ್ ತೋರಿಸ್ತಾರೆ, ಒಯ್ತಾರು. ಏನಣ್ಣ
ಸರಿ ಆಯ್ತು, ನಿಂತ್ಕೊಳ್ಳ.
ಎತ್ತು, ಎತ್ತಕ್ಕಾದ್ರೆ ಎತ್ತು, ಇಲ್ಲ ಒಯ್ತಾರು. ಯಾರು ಕೂಗ್ಬೇಡಿ ಇವಳನ್ನ. ಏಯ್ ಯಾಕೆ?
ಎತ್ತುತ್ತೀನಿ ಅಂದಿದ್ದು ಸ್ಟೇಜ್ ಮೇಲೆ ಹೆಂಗ್ ಗಲೀಜ್ ಮಾಡ್ತಿದ್ಯಾ? ಕೆಳಗೆ ಇಳ್ದೋಗು.
ಏಯ್ ನಾನ್ ಬಕ್ಕತ್ತಿನ ಕುಂತ್ಕತ್ತಿನ, ಎತ್ತಾದ್ರೆ ಎತ್ತು, ಇಲ್ಲಾಂದ್ರೆ ಹೋಯ್ತಾ ಇರೆ.
ಸರಿ ನಿಂತ್ಕೊಳ, ನಿಂತ್ಕ.
ಭಾರಿ ಆಗ್ಬಿಡ್ತು ಕಣ, ಕಂಟ್ರೋಲಲ್ಲಿ ಇಟ್ಕೋಬೇಕು ಅಣ್ಣ. ಓಕೆನಾ? ಯಾರು ಕೂಗ್ಬೇಡಿ. ಬುಡೆ ಬುಡೆ, ಅಯ್ಯಯ್ಯಪ್ಪ.
ವಿಜಯಣ್ಣ, ಏಳು ಎತ್ತದ್ಲು ಅನ್ಕಂಡ್ರ ನಾನೇ ನೆಕ್ಕತೆ ಅಷ್ಟೇ.
ಏನು ಮತ್ತೆ?
ಹೆಣ್ಣು ಮಕ್ಳು ಯಾವಾಗ್ಲೂ ಗೆಲ್ಬೇಕು ಅಲ್ವಾ? ಬರ್ಲಿ ಹೆಣ್ಣು ಮಕ್ಳಿಗೆ ಒಂಚೂರ ಚಪ್ಪಾಳೆ.
ಹೌದು, ಹೆಣ್ಮಕ್ಳು ಯಾವಾಗ್ಲೂ ಗೆಲ್ಬೇಕಲ್ವಾ?
ಹಾ.
ಬಾ ಮತ್ತೊಂದ್ಸಲ ನನ್ನ ಎತ್ಕೋ.
ಲೇ, ವಿಜಯಣ್ಣ ಮೇಲೆ ಆಣೆ ಮಡಗಿದ್ದೀನಿ, ನಮ್ಮ ಮಂಜಣ್ಣ ಮೇಲೆ ಆಣೆ ಮಡಗಿದ್ದೀನಿ, ಹೋಗೋ ಹೊತ್ತಿ ನನ್ ಬಿಡ್ತಾರ ಇಲ್ವೋ ಗೊತ್ತಿಲ್ಲ. ಒಂದೇ ಸರಿ ಉಸಿರು ಬಿಟ್ಬಿಟ್ಟು ನೆಗದು ಬಿಡೆ. ಏನ್ ಮಾಡ್ದೆ?
ಉಸ್ರು ಬಿಟ್ಟೆ.
ಈ ತರ ಡೌ ಮಾಡಿದ್ರೆ ಒಡೆದಾಕ್ಬಿಡ್ತೀನಿ. ಬರ್ಲಿ ಜೋಶು.
ಮತ್ ನನ್ನ ಎರಡನೇ ಆಸೆ, ಎರಡನೇ ಆಸೆ
ಹಾ, ಎರಡನೇ ಸಾಮಲ್ಲಿ ಈಡೇರ್ತೀನಿ ವಿಜಯಣ್ಣ. ಇವತ್ತು ನನ್ನ ಹೆಂಡತಿನ ಎತ್ತು ಬಿಡ್ತೀನಿ, ಎತ್ತು ಬಿಡ್ತೀನಿ. ಬರ್ಲಿ ಜೋಶು.
ಇಲ್ಲ ಎತ್ತೋ.
ನನ್ನ ಮರ್ಯಾದೆ ಕಳಿಲೇಬೇಕು ಅಂತ ಡಿಸೈಡ್ ಮಾಡಿ ಅವಳಣ್ಣ. ಒಂದು ಚೂರು ಉಸಿರು ಬಿಟ್ಟು ಲೀಸಿಗೆ ನಿಂತ್ಕತೆ ಇಲ್ಲ. ಬರ್ಲಿ ಜೋಶು.
ಅಲ್ಲೇ ಬಿತ್ತು ಸತ್ಬಿಡು, ಈ ಕಡೆಗೆ ಬರ್ಲೇ ಬೇಡ. ನಾಯಿ
ಅಣ್ಣ, ಇಲ್ಲಿ ನಮ್ಮ ಊಡಿ ವಿಜಯಣ್ಣ ಅವ್ರು ಇದ್ರಲ್ಲಿ ಎಲ್ಲೋದ್ರು?
ಇಲ್ಲೇ ಕೂತಿರೋ ಎದುರುಗಡೆಯಾ?
ಅಯ್ಯಪ್ಪ ಅಣ್ಣ, ಒಂದೇ ಒಂದ್ಸರಿ ಕಣ್ಣೆಲ್ಲ ಮಬ್ಬಾಗ್ಬಿಟ್ಟಲ್ಲ.
ಬಾ, ಎರಡನೇ ಆಣೆ ಬೇರೆ ಇಟ್ಟಿದ್ಯಾ, ಈ ಸತಿ ಕೇಳೋದು ನಿನ್ ಕಣ್ಣೆ ಹಿಂಗೋಯ್ತವೆ.
ಯಾವ್ದೋ ಪರ್ವತನ ಎದೆ ಮೇಲೆ ಹಾಕೊಂಡಂಗ ಆಯ್ತೈತಣ್ಣ.
ಸಂತು, ಎರಡನೇ ಆಸೆ ಕೇಳಲ್ಲ, ರೆಡಿನಾ?
ಏನು ಕೇಳು ಕೇಳು.
ಸಂತು, ಮುಂಗಾರು ಮಳೆ ಪಿಕ್ಚರ್ ನೋಡ್ದಾಗ್ಲಿಂದ
ಹ, ಇನ್ನೊಂದ್ಸರಿ ನೋಡ್ಬೇಕು ಅನಿಸ್ತೈತಾ?
ಏ ಇಲ್ಲ, ನೀನ್ ಗಣೇಶ್ ಸರ್ ತರ ಮಲ್ಕೋ, ನಾನ್ ಪೂಜಾ ಗಾಂಧಿ ತರ ನೀನ್ ಎದೆ ಮೇಲೆ ಕಾಲಿಡ್ತೀನಿ.
ಮತ್ತೆ ಏಳು ಪೂಜಾ ಗಾಂಧಿ ಆಸೆಗೊಂದು ಇತಿಮಿತಿ ಇಲ್ವೇನಣ್ಣ? ಏಳು ಪೂಜಾ ಗಾಂಧಿ ಅಂತ ಒಳ್ಳೆ ಬಾಂಡ್ಲಿಲಿ ತರಿದು ಉರಿದಿರೋ ಹೊಂದಿ ತರ ಇದೆಯಾ ನೀನು? ಪೂಜಾ ಗಾಂಧಿನಾ? ಏ, ಆಸೆ ಪಡ್ಬೇಕು, ಆಸೆಗೊಂದು ಇತಿಮಿತಿ ಇರುತ್ತೆ. ಹೋಯ್ತಾರೆ.
ಏ ಮುಚ್ಚಲಿ, ಇವನ್ ಹೆಂಗ ಅವನಣ್ಣ? ಆಲ್ರೆಡಿ ಉರ್ದು ಸೀದೋಗಿರೋ ಹೊಂದಿ ಇದ್ದಂಗ ಅವನೇ. ಇವನ್ನ ಗೋಲ್ಡನ್ ಸ್ಟಾರ್ ಗಣೇಶ್ ಅನ್ಕೋಬೋದು, ಇವನ್ ಮಕ್ಕಳಿಗೆ ನಾನು ಪೂಜಾ ಗಾಂಧಿ ಅನ್ಕೊಳಕ್ ಹಾಕಲ್ವಾ
ಲೇ, ಇಲ್ಲಿರೋರು ಯಾರಾದ್ರೂ ಒಬ್ರು ಕೈ ಎತ್ತಲಿ, ಈಗ ಮಲ್ಕೊಬಿಡ್ತೀನಿ.
ಅಣ್ಣ? ನಿಮ್ ಎಷ್ಟ್ ಚಂದ ಬೇಕಪ್ಪ
ಲೇ, ಎಲ್ಲ ನನ್ ಕಡೆಯವ್ರು ಅನ್ಕೊಂಡಿದ್ಯ, ಎಲ್ಲ ನನ್ನ ಹೆಂಡತಿ ಕಡೆಯವ್ರು ಕಣಣ್ಣ. ಏ, ಇಲ್ಲಿ ಕುಂತಿರೋ ನಮ್ಮಣ್ಣಂದ್ರೆ ಯಾರಾದ್ರೂ ಒಬ್ರು ಎತ್ತಲಿ, ಈಗಲೇ ಮಲ್ಕೊಂಡು.
ಏನ
ಅಣ್ಣ ಅಣ್ಣ ಕಾಪಾಡಕ್ಕಿದ್ದಿ ಅಂದ್ರೆ ಅಣ್ಣ ನೀನೇ ಕೈ ಎತ್ಬಿಟ್ಟಲ್ಲ ಅಣ್ಣ.
ನೀನ್ ಅವ್ರ ಮೇಲೆ ಆಣೆ ಇಟ್ಟಿಲ್ವಾ?
ಅಲ್ಲ, ಆಣೆ ಇಟ್ಟೆ ಅಣ್ಣ, ಇದೆಲ್ಲ ಭಾರಿ ಕಷ್ಟ ಕರಣ. ಯಾವ್ದೋ ಪರ್ವತ ಎದೆ ಮೇಲೆ ಬಂದಾಗ ಆಗತ್ತಿದೆ, ಯಾವ್ದೋ ಮಾಡಕ್ಕಾಗಲ್ಲ.
ಈಗ ಸುಮ್ನೆ ಮಲ್ಕೊಂಡ್ರೆ ಮುಂಗಾರು ಮಳೆ, ಇಲ್ಲ ಅಂದ್ರೆ ಭಕ್ತ ಕುಂಬಾರ, ಯಾವ್ದ್ ಬೇಕು?
ಲೇ, ಇಲ್ಲಿ ಕುಂತಿರೋ ಇಬ್ರು ನನ್ನ ತಾಯಿ ತಂದೆ ತರ ಇದ್ದಾರೆ, ಇವ್ರಿಬ್ರು ಕೈ ಎತ್ತಿದ್ರೆ ಇಲ್ಲೇ ಮಲ್ಕೊಬಿಡ್ತೀನಿ ಕಣೆ. ಸರ್ ಕಾಣಿಸ್ತಾ ಇದ್ದೀನ ಸರ್?
ಎತ್ತಿರಲ್ಲ.
ಬಲವಂತವಾಗಾದ್ರೂ ಎತ್ತಿಸ್ಬಿಡ್ತೀರಲ್ಲಣ್ಣ.
ನೋಡಮ್ಮ, ನಿನ್ನ ಆಸೆನೆಲ್ಲ ನೆಕ್ಸ್ಟ್ ಈಡೇರಿಸ್ತೀನಿ.
ಏನ? ಹಾ.
ಈಗ ಒಯ್ತಾ ಇರು, ಒಂದ್ ಸಣ್ಣ ಗ್ಯಾಪ್ ಆದ್ಮೇಲೆ ಕರೆಸ್ತೀನಿ ಹೋಗು. ಇದು ಬೇಡ ಅಲ್ವಾ?
ಸಣ್ಣ ಗ್ಯಾಪ್ ಆದ್ಮೇಲೆ ತುಣ್ಸ್ಕತೀಯ? ಬೇಕ?
ಏ ಬೇಡ ಬೇಡ, ಏ ತುಳಿದ್ಬಿಟ್ರೆ ಉಳಿತೀನೇನೋ.
ಏ ಬೇಕಂತೆ ಕಣ.
ಏ ನನ್ನ ಹೆಂಡತಿಗಿಂತ ನಿಂದೆ ದೊಡ್ಡ ಆಸೆ ಆಗೈತಲ್ಲಪ್ಪ. ಬೇಡ ಬೇಡ, ಹೋಗ್ ಹೋಗು
ಫೋನ್ ಕೊಡು, ಫೋನ್ ಕೊಡು.
ಹೋಗ್ ಪಟ್ಟಂತ ಹೋಗ್.
ನಮ್ಮ ಅಕ್ಕನ್ ಕರ್ಕ ಬರ್ತೀನಿ, ಅವಳ ಕೇಳಿ ತುಣುಸ್ಕ.
ಬೇಕು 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 ಅನ್ನಕ್ ಅದೇನು ಕೊಬ್ಬರಿ ಮಿಠಾಯ? ಆ dude, I dude, how are you dude, are you okay dude, extra ninety dude, you sitting dude. ಒಬ್ಬೊಬ್ಬ ಭಾರಿ ಐತೆ ಅಣ್ಣ. ನನ್ನ ಹೆಂಡತಿ ಬಂದ್ಮೇಲೆ ಭಾಳ ಒಂಥರ ಬ್ಯಾಲೆನ್ಸ್ ಅಣ್ಣ, ಯಾವುದೂ ಕರೆಕ್ಟ್ ಆಗ್ತಾ ಇಲ್ಲ. ಅದಕ್ಕೆ ಫೈನಲಿ ಒಂದು ಪಿಕ್ಚರ್ ತೆಗಿಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಣ್ಣ. ಪಿಕ್ಚರ್ ಯಾವುದು ಅಂದ್ರಣ್ಣ, ಕೆ ಜಿ ಎಫ್ ಭಾಗ ಹದಿಮೂರು ಅಂತ ಅಣ್ಣ. ಯಾಕೆಂದ್ರೆ ಕೆ ಜಿ ಎಫ್ ಒಂದು ಎರಡು ಮಾಡೋದಕ್ಕೆ ಮೂವತ್ತು ವರ್ಷ ಆಗೋಯ್ತದೆ, ಮೂರು ನಾಲ್ಕು ಮಾಡೋದಕ್ಕೆ ಹದಿಮೂರನ್ನ ಬೇಗ ಮುಗಿಸಿ ನಾನು ಬಾಲಿವುಡ್ಗೆ ಹೋಗ್ಬೇಕು ಅಂತ. ಈಗ ಯಾರಾದ್ರೂ ಆರ್ಟಿಸ್ಟ್ ಇದ್ರೆ ಬರ್ಬೋದು ನನ್ನ ಪಿಕ್ಚರಲ್ಲಿ ಆಕ್ಟ್ ಮಾಡಕ್ಕೆ. ಯಾರಿಗಾರು ಇಂಟ್ರೆಸ್ಟ್ ಐತೆ ಅಣ್ಣ? ಅಣ್ಣ ಬಾರಣ್ಣ, ಕೂದಲು ಚೆನ್ನಾಗಿ ಬಿಟ್ಟಿದ್ಯಾ ಅಣ್ಣ? ಎದ್ ನಿಂತ್ಕೊಳ್ಳೋಣ ಒಂಚೂರು ಅಣ್ಣ, ಸುಮ್ಮನೆ ಎದ್ ನಿಂತ್ಕೊಳ್ಳೋಣ ಅಣ್ಣ, ಎದ್ ನಿಂತ್ಕೊಳ್ಳೋಣ. ನಿನ್ ತಮ್ಮ ಎತ್ತಿನ ಎದ್ ನಿಂತ್ಕೊಳ್ಳೋಣ, ಖಾಲಿ ಬಿದ್ಬಿಟ್ಲ ಬಂದತಕ್ಕೆ ನೋಡ್ರಪ್ಪ. ಆ ಕೆ ಜಿ ಎಫ್ ಅಲ್ಲಿ ಇರೋದು ಗರುಡ, ನನ್ ಕೆ ಜಿ ಎಫ್ ಅಲ್ಲಿ ಇರೋದು ಇವರು ಗರುಡ, ನಮ್ ಗರುಡ ಅಣ್ಣ. ನನ್ನ ಪಿಕ್ಚರ್ ಹಂಡ್ರೆಡ್ ಪರ್ಸೆಂಟ್ ನೀನ್ ಸೆಲೆಕ್ಟ್ ಮಾಡ್ಕೊತೀನಿ ಅಣ್ಣ. ಆ ಹದ್ಮೂರು ವರ್ಷ ಆದ್ಮೇಲೆಲ್ಲ ಕೆ ಜಿ ಎಫ್ ಭಾಗ ಹದಿಮೂರು ಅಂತ ಅಣ್ಣ ಪಿಕ್ಚರ್ ಹೆಸರು. ಮುಂದಿನ ವಾರನೇ ಶೂಟಿಂಗು ಪಕ್ಕ. ಈಗ ಅಣ್ಣ ನೀವು ಇಲ್ಲ ಅಂದ್ರುವೆ ನಮ್ಮ ಕಡೆಯೊಬ್ರು ಬರ್ತಾರೆ. ಅಮ್ಮ ಮ್ಯೂಸಿಕ್ ರೆಡಿ ಏನಮ್ಮ? ರೆಡಿನಾ ಮ್ಯೂಸಿಕ್?
Hi boys. She, ನೀವೇನ್ ಮಾಡ್ತಿದ್ದೀರಾ ಮೊಬೈಲಲ್ಲಿ? ಕದ್ದು ಮುಚ್ಚಿ ತೆಗಿತಿದ್ದೀರಾ ಕಳ್ಳ. I hate boys. Sir, ನೀವು ಆಡಿಷನ್ ತಗೋತಿರೋದು ನೀವಲ್ವಾ? ಮತ್ತೆ ಯಾರು ಸರ್ ಆಡಿಷನ್ ತಗೋತಿರೋದು? ಹಲೋ ಸರ್, ನೀವು ಎಲ್ಲಿದ್ದೀರಿ ಸರ್?
ಅಲ್ಲ, ನಾನು ಆಕಾಶದಲ್ಲಿ ಇದ್ದೀನಿ.
ಸರ್ ಕಾಮಿಡಿ ಮಾಡಬೇಡಿ, ಹೇಳಿ ಸರ್, ಎಲ್ಲಿದ್ದೀರಿ?
ಏಯ್ ನಾನು ಇಲ್ಲೇ ಇದ್ದೀನಿ ಕಣಪ್ಪ ಸ್ಟೇಜ್ ಮೇಲೆ.
ಸರ್, ಯಾವ ಕಲರ್ ಶರ್ಟ್ ಹಾಕಿದ್ದೀರಾ ಸರ್?
ನಾನು ಬ್ಲೂ.
ಬ್ಲೂ? ಯಾರು ಬ್ಲೂ?
ಕರೆಕ್ಟಾಗಿ ಹೇಳಿ ಸರ್, ಯಾವ ಕಲರ್ ಶರ್ಟ್ ಹಾಕಿದ್ದೀರಾ sir?
ಏ White white ಮೇಲೊಂದು ಕೋಟು.
White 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 ಮೇಲೆ ಓ ಕೋಟ್ ಹಾಕೊಂಡು ಮಾಮ ನೀವೇ ಕೂತಿದ್ದೀರಾ? ಕೋಟ್ ಹಾಕೊಂಡಿರೋದು ನೀವು. ಇಲ್ಲ, ಅವ್ರು ಕುರ್ತಾ ಹಾಕಿದ್ದಾರೆ, ಅದು ಕೋಟ್ ಅಲ್ಲ, ಅದು ಶಾಲ್. ಬ್ಲೂ. ಸರ್ ಕರೆಕ್ಟಾಗಿ ಹೇಳಿ, ಯಾವ ಕಲರ್ ಶರ್ಟ್ ಹಾಕಿದ್ದೀರಾ?
ಏ ಜೀನ್ಸು ಬ್ಲಾಕ್ ಜೀನ್ಸ್ ಹಾಕಿದ್ದೀನಿ ನೋಡಮ್ಮ.
ಬ್ಲ್ಯಾಕ್ ಜೀನ್ಸ್ ಯಾರು ಮಾಮ ತೋರ್ಸು ನಿಂದು ಬ್ಲ್ಯಾಕಾ
ಏ ಏನ್ ತೋರಿಸ್ತಾರೆ ಅವರು?
ಸರ್? ಅದು ಜೀನ್ಸ್ ಜೀನ್ಸ್ ಯಾವ್ದು ಸರ್?
ಸೀದಾ ಮ್ಯಾಕ್ ಬಂದ್ ನೋಡು.
ಯಾಕೆ ಬಂದ್ ನೋಡು.
ಓ ಏಯ್ ಮಾಮ, ಏ ಅಲ್ಲಿ ಕಷ್ಟಪಟ್ಟು ದುಡ್ಡು ಕೊಟ್ಟು ಎಲ್ ಇ ಡಿ ಹಾಕ್ಸವ್ರೆ, ನೈಟಿಗೆ ಸಿಕ್ಕಂಡು ಹರಿದೋತತಿ.
ಓ ಮಾಮ
ಈ ಕಡೆ ಬಾ. ಏನ್ ಅಲ್ಲಿ ಎಲ್ ಇ ಡಿನೇ ಹಾರಂಗ್ ಬರ್ತಾ ಇದೀಯ ಅಲ್ಲಿಂದವ.
ಮಾಮ ಮಾಮ
ಅಯ್ಯಪ್ಪ, ಇದು ಯಾವ್ದಣ್ಣ ಇದು ಐರಾವತ? ಆ ಹಿಂಗ್ ಕೆದರ್ಕೊಬಿಟ್ಟಿದೆ ಕೆದರ್ ಮೊಳೆ.
ಸರ್ ಸರ್ ನನಗ್ ಮಾಡಿ
ಏನು? ಏ! ಕರ ಹಾ ಹಾ ಏ ಒಂದ್ ನಿಮಿಷ ಗ್ಯಾಪಲ್ಲಿ ಮಾಡು.
ಆಶೀರ್ವಾದ ಸರ್.
ಏನ್ ಸಮಾಚಾರ, ಏನಕ್ಕೆ ಬಂದಿದ್ಯಾ ಆಡಿಷನ್ಗೆ?
ಸರ್ ಆಡಿಷನಿಗೆ ಸರ್.
ನೋಡೋ, ಚೆನ್ನಾಗಿರೋರ್ಗೆ ಅಷ್ಟೇ ನನ್ನ ಪಿಕ್ಚರಲ್ಲಿ.
ಓ ಸರ್.
ಈಗಾಗ್ಲೇ ಒಬ್ರನ್ನ ಸೆಲೆಕ್ಟ್ ಮಾಡಿದೀನಿ.
ಸರ್ ಸರ್ ಒಂದ್ ನಿಮಿಷ, ಇದು ಕ್ಯಾಮ್ರಾ ಮಾಮ ಏನ್ ಗೊತ್ತಾ, ತೆಗಿಬೇಕಾದ್ರೆ ಸ್ಟ್ರೈಟ್ ತಕೊಳ್ಳಿ, ಹಿಂಗ್ ತೆಗೆದ್ರೆ ನೈಟ್ ಹಾಕಿದ್ದೀನಿ.
ಹಾ ಅಪ್ಪ ನಿಂಗೆ ಕಣ ಹೇಳಿದ್, ಕೆಳಗ್ ನೋಡ್ತಾ ಇದೀಯಲ್ಲ ಅವ್ನು ಹಂಗಂದ್ಮೇಲೆ. ನೋಡ, ನಮ್ ಪಿಕ್ಚರ್ಗೆ ಆಲ್ರೆಡಿ ಒಬ್ರು ಸೆಲೆಕ್ಟ್ ಮಾಡಿದೀನಿ, ಗರುಡ.
ಹಾ ಸರ್ ನೋಡ್ತಾ ಇದ್ದೀನಿ.
ಅಲ್ಲೋಡು ಗರುಡ.
ಹೇ ಸರ್ ಗರುಡ, sir Garuda, sir Garuda,
ಹಾ ಎಷ್ಟ್ ಸರಿ ಹೇಳ್ತಿ ಗರುಡನೇ ಕಟ್ತಿರು.
ಸರ್ ನನ್ಗೆ ಬೇಕು ಆ ಗರುಡ
ಏ ಬೇಕು ಅಂದ ತಕ್ಷಣ ಕೊಡಕದ ಕೊಬ್ಬರಿ ಮಿಠಾಯ ಗರುಡ.
ಸರ್, ಪ್ಲೀಸ್ ನಂಗೆ ಅದೇ ಬೇಕು ಗರುಡ.
ಹೋಗ್ ತಗ ಹೋಗತ್ತಗೆ. ಅಣ್ಣ ನಿಮ್ ಮನೆಯವ್ರು ಏನ್ ಬಂದಿರ ತಾನೆ? ಬ್ಯಾಚುಲರ? ಹಿಂಗ್ ಕೂದ್ಲು ಬಿಟ್ಟಾಗ್ಲೇ ಗೊತ್ತಾಗಿತ್ತು ನಾ ಬ್ಯಾಚುಲರ್ ಇರ್ಬೇಕು ಅಂತ.
ಸರ್ ಬ್ಯಾಚುಲರಾ?
ನಿನ್ ಕೂದ್
ಅಯ್ಯೋ ಗರುಡ.
ಇದೇನಣ್ಣ ಇಲ್ಲಿಂದನೇ ನೆಗ್ಗಂಗ್ ಕಾಣ್ತೈತೆ, ಉಳಿತದ ಏನಣ್ಣ ಇದು? ಬೈಲಿ ಕಡೆಗೆ. ಏನ್ ನಿನ್ನ ಹೆಸರು?
ಸರ್ ನನ್ನ ಹೆಸರು ನಾಗೇಶ.
ನಾಗೇಶ.
ಆ ನಾಗೇಶ
ನಾಗೇಶ ನಾಗೇಶ
ನಾಗೇಶ.
ಏ ನಾಗೇಶ
ಏ ಹೆಸರು ನಂದ ನಿಮ್ದ?
ನಿಂದು?
ನಾಗೇಶ
ಏಯ್ ಇದೇನಣ್ಣ ಹಿಂಗ್ ಹೊಡಿತಾ ಕುಂತದೆ? ಏಯ್ ನಾಗೇಶ.
ನಾಗೇಶ.
ಏ ನಿನ್ ನಿಮ್ಮ ಅಪ್ಪನ ಹೆಸರೇನು?
ಸರ್ ನಮ್ಮ ಅಪ್ಪನ ಹೆಸರು ಗಂಗಾಧರ.
ಏ ಗಂಗಾಧರ.
ಗಂಗಾಧರ ಅಪ್ಪ ನಂದ ನಿಮ್ದ?
ಗಂಗಾಧರ ನಿಂದು?
ಹಂಗಿದ್ರೆ ಗಂಗಾಧರ.
ಏಯ್ ಬಾಯ್ಲಿ
ಏ ಬಂದೆ, ಹತ್ತು ರೂಪಾಯಿ ಕೊಡು.
ಆ ಹತ್ತು ರೂಪಾಯಿ ನಂತ ಎಲ್ಲ ವಿಜಯಣ್ಣನ ಹತ್ರ ಐತೆ ಅಣ್ಣ, ಒಂದು ಹತ್ತು ರೂಪಾಯಿ ಕೊಟ್ಟು ಕಳ್ಸೋಣ.
ಏ ವಿಜಯಣ್ಣಾದ್ರೆ ನೂರು ರೂಪಾಯಿ ಬೇಕು.
ಸಾವಿರ ಐನೂರು ನೋಡು, ವಿಜಯಣ್ಣನ್ ಗಟ್ಟಿಯಾಗಿ ಇಟ್ಕೋ, ಸಾವಿರ ಐನೂರು ಹಂಗೆ ಎಸ್ತು ಬಿಡ್ತಾರೆ ಹಂಗೆ. ಓಕೆನಣ್ಣ? ಈಗ ನಿಂಗೊಂದು ಡೈಲಾಗ್ ಕೊಡ್ತೀನಿ, ಕರೆಕ್ಟಾಗಿ ಆ ಡೈಲಾಗ್ ಹೇಳಿದ್ರೆ ನಿನ್ನ ಪಿಕ್ಚರ್ ಸೆಲೆಕ್ಟ್ ಮಾಡ್ಬಿಡ್ತೀನಿ.
ಹ್ಮ್ ಹಾ ಸರ್, ಹಾ sir, okay sir, okay sir.
ಓಕೆನಾ?
ಹಾ ಸರ್.
ಮಂಜಣ್ಣ, ನಾಲ್ಕು ದಿವಸದಿಂದ ನಿಮ್ಮ ಮನೆತನೇ ಕಾಯ್ತಾ ಕುಂತಿದ್ದೆ, ಯಾಕೆ ನನ್ನ ನೋಡ್ಲಿಲ್ಲ, ಯಾಕೆ ನನ್ನ ಮಾತಾಡ್ತಿಲ್ಲ, ನನ್ ಕಂಡ್ರೆ ಅಷ್ಟೊಂದು ಬೇಜಾರ.
ಪಾಪ ನಿಮಗೆ ಮನೆ ಅಲ್ವಾ ಸರ್, ನಿಮ್ಮ ಮನೇಲಿ ಹೋಗಿ ಕೂತ್ಕೊಳ್ಳಿ. ಅದ್ಯಾಕೆ ಮಂಜಣ್ಣನ ಮನೆಗೆ ಹೋಗಿರಿ?
ಏ ಅದು ಡೈಲಾಗು.
ಹಾ ಡೈಲಾಗ ಸರ್.
ಹಾ ಮಂಜಣ್ಣ, ನಾಲ್ಕು ದಿವಸದಿಂದ ನಿಮ್ಮ ಮನೆತನ ಕಾಯ್ತಾ ಕುಂತಿದ್ದೆ, ಯಾಕೆ ನನ್ನ ನೋಡ್ಲಿಲ್ಲ, ಯಾಕೆ ನನ್ನ ಮಾತಾಡ್ತಿಲ್ಲ, ನನ್ ಕಂಡ್ರೆ ಅಷ್ಟೊಂದು ಬೇಜಾರ.
ಹಾ ಸರ್, ಏನ್ ಸರ್ ಡೈಲಾಗು? ಸರ್ ನಿಮ್ದು ತುಂಬಾ ಉದ್ದ ಆಯ್ತು ಸರ್, ಒಂಚೂರು ತುಂಡ ಮಾಡಿ, ತುಂಡ ಕಟ್ ಕಟ್ ಮಾಡಿ ಸರ್.
ಓಕೆನಾ? ಹಾ ಹಾ ಒಂಚೂರು ತುಂಡ. ಮಂಜಣ್ಣ
ಸರ್ ಒಂಚೂರು ಕಟ್ ಮಾಡಿ ಸರ್.
ಮಾ
Cut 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 cut.
ಮಾ ಮಾ ಇಲ್ಲೇ ನಿಮ್ಮ ಅವನ್ ಕ್ವಾಣ ಐತೆ ಹೇಳಕ್ಕೆ, ಇಷ್ಟುದ್ದ ಡೈಲಾಗ್ ಅಲ್ಲಾಡ್ಸ್ಕೊಂಡು ಕಟ್ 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 ಅಂತ ಇದೆಯಲ್ಲ ನೋಡು.
ನೋಡ್ತಾ
ನಿನಗೊಂದು ಹೀರೋಯಿಸಮ್ ಕೊಡ್ತೀನಿ, ವಾಕಿಂಗ್ ಕೊಡ್ತೀನಿ, ಪರ್ಫೆಕ್ಟ್ ಆಗಿ ವಾಕಿಂಗ್ ಮಾಡಿದ್ರೆ ನೀನು ಪಿಕ್ಚರಿಗೆ select.
ಹಾ ಸರ್, ಓಕೆ ಸರ್, ಹಾ ಸರ್, okay sir, okay sir, ಹಾ ಸರ್, ಪಕ್ಕ ಸರ್, ಹಾ ಸರ್,
ಓಕೆನಾ? ಪಕ್ಕನಾ? ರೆಡಿ? ದಯವಿಟ್ಟು ಆರ್ಗನೈಸರ್ಗೆ ಇನ್ನೊಂದು ಐದು ನಿಮಿಷ ಇರಕ್ಕೆ ಹೇಳಿ, ಮುಗಿಸ್ಬಿಡ್ತೀವಿ.
ಹಾ ಸರ್, ಹಾ ಸರ್.
ಮಾಡುವಾಗ ಮುಗಿಸಿ ಮುಗಿಸಿ ಅಂದ್ರೆ ಮಹೇಶ ಒಂದ್ ಐದು ನಿಮಿಷ ಅರ್ಧ ಮಾಡಕ್ಕಾಗಲ್ಲ.
ಯಾರು ಸರ್? ಏ ಮಹೇಶ ಯಾಕೋ ಬಾ, ನಾನೇ ಮುಗಿಸ್ಲಾ ಹೆಂಗೆ?
ಬೇಗ ಬೇಗ.
ಬಾ ಬಾ ಬೇಗ. ಓಕೆ.
ಹಾ ಸರ್ ಮಾಡಿ.
ಹ್ಮ್ ನೋಡು, ಹೀರೋ ಹೆಂಗ್ ನಡಿಬೇಕು ಅಂತ ತೋರ್ಸ್ಕೊಡ್ತೀನಿ, ಹಂಗ್ ಪಟ್ಟಂತ ನಡಿಬೇಕು.
ಓಕೆ ಸರ್, ಹಾ ಸರ್.
ಓಕೆನಾ? ಯಾರಿ ಬಾನು
ಕಿತ್ತೋದ್ ನನ್ ಮಗ.
ಬೇವರ್ಸಿ.
ಯಾರಾದ್ರೂ ಏನಾದ್ರು ಅಂದ್ರೇನಕ್ಕ? ಏ ಯಾರಿ ಬಾನು,
ಬೇವರ್ಸಿ.
ಇದು ಯಾಕೋ ನನ್ನ ಹೆಂಡತಿ ವಾಯಿಸಿದಂಗಿಲ್ವಾ ಗರುಡ ಅವರೇ?
ಅದೇ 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 ಬೇವರ್ಸಿ ಹೇಳ್ದಂಗಿತ್ತು.
ಏ ನೋಡ, ವಿತೌಟ್ ಮ್ಯೂಸಿಕಲ್ ಮಾಡ್ತೀನಿ, ಕರೆಕ್ಟಾಗಿ ಮಾಡ್ಬೇಕು. ಓಕೆನಾ?
ಹಾ ಸರ್, ಹಾ ಸರ್.
ಗೊತ್ತಾಗಿಲ್ವಾ?
ಸರ್ ಸರ್ ಒಂಚೂರು ಸ್ಲೋ ಆಗಿ ನಡೀರಿ ಸರ್, ಡೆಲಿವರಿ ಆದ್ರೆ ಕಷ್ಟ ಸರ್.
ಯಾಕೆ? ಅಧಿಕ ಪ್ರಸಂಗಿ. ಆಕ್ಟಿಂಗ್ ಮಾಡು.
ಹಾ ಸರ್.
Ready, roll, action.
ಏ ದಸ್ ರೂಪಾಯಿ ದೇ ಬಾ. ಏ ಮಾಮ ಹತ್ತು ರೂಪಾಯಿ ಕೊಡು.
ಲೇ ಪಿಕ್ಚರ್ ಆಕ್ಟಿಂಗ್ ಮಾಡೋದು ದಸ್ ರೂಪಾಯಿ ದೇಬ ಅಂತಿದ್ಯಲ್ಲ ನಿನ್ನ ದೇಪ ಕೊಚೆ.
ಸರ್. ಅಲ್ಲ ಸರ್, ನೀವು ಡೈಲಾಗ್ ಕೊಟ್ಟಿರೋ ಅದಕ್ಕೆ ನಾನೇ ಡೈಲಾಗ್
ಏ ಉಸಿರನ್ನ ಕರೆಕ್ಟಾಗಿ ತಗೊಂಡು ಸ್ಟಡಿಯಾಗಿ ಮಾಡ್ಬೇಕು. ಏನ್ ಮಾಡ್ದೆ?
ಉಸುರು ತಗೊಂಡಿದ್ದೀನಿ ಸರ್.
ಜೋಪನ ಕೆಳಗ್ ಬಿಟ್ಬಿಟ್ಟಿಯ, ಉಸಿರನ್ನ ಅಲ್ಲೇ ಇಟ್ಕೋ. ರೆಡಿನಾ?
ಆ ಸರ್.
Ready, roll, ಆಕ್ಷನ್.
ಆ ಸರ್. ಸರ್, ಯಾರೋ ವಿಸಿಲ್ ಹೊಡೆದು ಕರೀತಾವ್ರು ನನ್ನ.
ಒಂದ್ ಕೆಲಸ ಮಾಡು, ವಿಜಯಣ್ಣ ಟೀ ಕುಡಿತವ್ರೆ, ಅವ್ರ ಜೊತೆ ಹೋಗು, ಆಕ್ಟಿಂಗ್ ಕಲ್ಸ್ಕೊಡ್ತಾರೆ. ನೆಕ್ಸ್ಟ್ ಟೈಮ್ ಬರೀವಂತೆ.
Okay sir.
ಈಗ ಸಮಯ ಕಮ್ಮಿ ಇದೆ, ಸ್ಕಿಟ್ನ ಆಮೇಲೆ ಮಾಡೋಣ.
ಆ ಸರ್. Okay sir.
ಈಗ ಒಂದ್ ಐದ್ ನಿಮಿಷ ರೆಸ್ಟ್ ತಗೋ, ಆಮೇಲೆ ಸ್ಕಿಟ್ ಮಾಡೋಣ, ಹೋಗು.
ರೆಸ್ಟ್ ಎಲ್ಲಿ ತಗೊಳ್ಳಿ ಸರ್?
ಅಲ್ಲಿ ರಾಜೇಶ್ ಕೃಷ್ಣ ಸರ್ ಬಂದವ್ರೆ, ಅಲ್ಲಿ ಹೋಗ್ಬಿಟ್ಟು ಹೂ ಸೀರೆ ಅಂತ ಹಾಡು ಹೇಳು, ಅವರೇ ರೆಸ್ಟ್ ಮಾಡುತ್ತಾರೆ.
ಉಸಿರೇ ಉಸಿರೇ.
ಆ thank you, love you. ಸಮಯ ತುಂಬಾ ಕಮ್ಮಿ ಇದೆ, ಹಂಗಾಗಿ ಇನ್ನೊಂದು ಅವಕಾಶ ಸಿಕ್ಕಿದ್ರೆ ಖಂಡಿತ ಬಂದ್ ಮಾಡ್ತೀವಿ. ಮೂನ್ ಸ್ಟಾರ್ ಮಹೇಶ್ ಅಂದ್ರೆ ಮಹೇಶ್ ನನ್ನ colleague. Mahesh, thank you, thank you ma'am.